ಮಹಾಗಣಾಧಿಪತಿಯೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ 27. ಅಂಬರೀಷನನ್ನು ಕಂಡು ಶರಣಾಗಲು ವಿಷ್ಣುವು ಹೇಳಿದ್ದು. ಬಳಿಕ ಮಹಾವಿಷ್ಣುವು ದೂರ್ವಾಸನಿಗೆ, ದೂರ್ವಾಸ, ನೀನು ಬ್ರಾಹ್ಮಣ, ನನ್ನ ಭಕ್ತರಿಗಾಗಿ ನಿನ್ನ ಮಾತನ್ನು ನಡೆಸುವುದು ನನ್ನ ಕರ್ತವ್ಯವೆಂದು ತಿಳಿಯುತ್ತೇನೆ. ನಿನ್ನ ಶಾಪ ಸುಳ್ಳಾಗುವುದಿಲ್ಲ. ಈಗ ನೀನು ಬೇಗನೆ ಅಂಬರೀಷನ ಮನೆಗೆ ಹೋಗು. ನೀನು ಅವನ ಮನೆಯಲ್ಲಿ ಆತಿಥ್ಯ ಸ್ವೀಕರಿಸಲಿಲ್ಲವೆಂದು ಅವನು ಚಿಂತಾಕ್ರಾಂತನಾಗಿ ತಾನೆಂಥ ತಪ್ಪು ಮಾಡಿದೆ ಎಂದು ಆಲೋಚಿಸಿರುತ್ತಾನೆ. ಇನ್ನಾದರೂ ಬೇಗ ಹೋಗು. ನೀನು ಹೋಗದಿದ್ದರೆ ಅವನು ಪ್ರಾಣವನ್ನು ಬಿಡುವುದು ಸತ್ಯ. ರಾಜನಾದವನು ಎಂದೂ ಬ್ರಾಹ್ಮಣರನ್ನು ಹಿಂಸಿಸಕೂಡದು. ಕ್ಷತ್ರಿಯನಾದವನು ಬ್ರಾಹ್ಮಣನನ್ನು ಹಿಂಸಿಸಿದರೆ ಅದು ಪಾಪವಾಗುತ್ತದೆ. ಇನ್ನು ಅಂಬರೀಷನಾದರೂ ಬ್ರಾಹ್ಮಣರೆಂದರೆ ಅಪಾರ ಗೌರವ ತಳೆದಿರುವನು. ಯಾವ ಪ್ರಜೆಗೂ ನೋವುಂಟು ಮಾಡದ ಅವನು ಉತ್ತಮನು. ತಾನು ಬ್ರಾಹ್ಮಣನಿಗೆ ನೋವು ಉಂಟು ಮಾಡಿದನೆಂದು ಅಂಬರೀಷನು ಚಿಂತಾಕ್ರಾಂತನಾಗಿದ್ದಾನೆ. ತನ್ನನ್ನೇ ತಾನು ನಿಂದಿಸಿಕೊಂಡು ಕೊರಗುತ್ತಿರುವನು. ಅವನು ಇನ್ನೂ ಭುಜಿಸುವುದಿಲ್ಲ, ಹಸಿದಿರುವನು. ನೀನು ತಡಮಾಡದೆ ಅಂಬರೀಷ ನರೇಂದ್ರನಲ್ಲಿಗೆ ಹೋಗಿ ಅವನಿಗೆ ಶರಣಾಗು. ಆಗಲೇ ನಿನ್ನನ್ನು ಹಿಂಬಾಲಿಸುತ್ತಿರುವ ಚಕ್ರವು ನಿನ್ನನ್ನು ಬಿಟ್ಟು ಹೋಗುವುದು. ಯಾರಿಂದ ಚಕ್ರಬಾಧೆ ನಿನಗೊದಗಿತೋ ಅವನಿಂದಲೇ ಅದು ನಿವೃತ್ತಿಯಾಗಬೇಕು. ನೀನು ಅಂಬರೀಷನಲ್ಲಿಗೆ ಹೋಗು, ನಿನಗೆ ಒಳ್ಳೆಯದಾಗುತ್ತದೆ ಎಂದು ಹೇಳಿದನು. ಆಗ ದೂರ್ವಾಸನು, ಪರಮಾತ್ಮ, ನಿನ್ನ ಮಾತಿನಂತೆ ನಡೆದುಕೊಳ್ಳುತ್ತೇನೆ, ಈಗಲೇ ಆ ಮಹಾತ್ಮನಲ್ಲಿಗೆ ಹೋಗುತ್ತೇನೆ ಎಂದು ವಿಷ್ಣುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅಂಬರೀಷನಲ್ಲಿದ್ದಲ್ಲಿಗೆ ಬಂದನು ಎಂಬಲ್ಲಿಗೆ ಕಾರ್ತಿಕ ಪುರಾಣದ 27ನೇ ಅಧ್ಯಾಯ ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ 28. ಸರ್ವೇ ಜನ ಸುಖಿನೋ ಭವಂತು.